ಜೈ ಭಾರತ್, ವಂದೇ ಮಾತರಂ. ಬಾಂಗ್ಲಾದೇಶದಲ್ಲಿ ಯಾವುದು ಕೂಡ ಸರಿ ಇಲ್ಲ. ಪ್ರತಿಭಟನೆ ನಿಲ್ಲುವ ಲಕ್ಷಣ ಕಾಣುತ್ತಿಲ್ಲ. ಯಾರ ಮಾತನ್ನು ಕೂಡ ಕೇಳುವ ಸ್ಥಿತಿಯಲ್ಲಿಲ್ಲ. ಇದಕ್ಕೆ ಸ್ಪೋರ್ಟ್ಸ್ ಕೂಡ ಹೊರತಾಗಿಲ್ಲ. ಈ ವರ್ಷದ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಬಾಂಗ್ಲಾದೇಶದಲ್ಲಿ ನಡೆಯಲಿದೆ. ಇಲ್ಲಿನ ಪರಿಸ್ಥಿತಿ ನೋಡಿದರೆ ಇಲ್ಲಿ ಪಂದ್ಯ ನಡೆಯುವುದು ಅನುಮಾನ. ಇದಕ್ಕೆ ಕಾರಣ ಅಲ್ಲಿನ ಘಟನೆಗಳೇ ಸಾಕ್ಷಿ. ಈ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ಪು ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಇಪ್ಪತ್ತರವರೆಗೆ ನಡೆಯಲಿದೆ. ಇದರಲ್ಲಿ ಹತ್ತು ತಂಡಗಳು ಭಾಗವಹಿಸುತ್ತದೆ ಹಾಗೂ ಒಟ್ಟಿಗೆ ಇಪ್ಪತ್ತ್ಮೂರು ಪಂದ್ಯಗಳು ನಡೆಯಲಿವೆ. ಇನ್ನು ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ಪು ಅಲ್ಲಿಂದ ಸ್ಥಳಾಂತರಗೊಳ್ಳುವ ಸಾಧ್ಯತೆಗಳಿವೆ. ಇನ್ನು ಬಾಂಗ್ಲಾದೇಶದ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷರು ಹಾಗೂ ಅನೇಕ ದೊಡ್ಡ ದೊಡ್ಡ ಅಧಿಕಾರಿಗಳು ಬಾಂಗ್ಲಾದೇಶ ತೊರೆದಿದ್ದಾರೆ. ಹೀಗಾಗಿ ಇದು ಐಸಿಸಿಗೆ ತಲೆನೋವಾಗಿದೆ. ಈ ಹೋಸ್ಟ್ ಮಾಡಬೇಕಾದ ರಾಷ್ಟ್ರದಲ್ಲಿ ಅಲ್ಲಿನ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷರೇ ಇಲ್ಲ ಹಾಗೂ ಅಲ್ಲಿನ ಅಧಿಕಾರಿಗಳಿಲ್ಲ. ಹೀಗಿರುವಾಗ ಅಲ್ಲಿ ಹೋಸ್ಟ್ ಮಾಡುವುದಾದರೂ ಹೇಗೆ? ಅವರ ಜೊತೆ ಸಂಪರ್ಕ ಸಾಧಿಸುವುದಾದರೂ ಹೇಗೆ? ಹೀಗೆ ಹಲವು ಕಾರಣಗಳಿಂದ ಐಸಿಸಿಗೆ ತಲೆನೋವಾಗಿದೆ. ಮತ್ತೊಂದೆಡೆ ಭದ್ರತೆಯ ದೃಷ್ಟಿಯಲ್ಲಿ ಕೂಡ ಅಲ್ಲಿಂದ ಪಂದ್ಯ ಶಿಫ್ಟ್ ಆಗುವ ಸಾಧ್ಯತೆಗಳಿವೆ. ಬಾಂಗ್ಲಾದೇಶದ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷರು ಹಾಗೂ ಅಲ್ಲಿನ ಅಧಿಕಾರಿಗಳು ಅವಾಮಿ ಲೀಗ್ನ ಬೆಂಬಲಿಗರು ಅಂತ ಹೇಳಲಾಗುತ್ತದೆ. ಹೀಗಾಗಿ ಅಲ್ಲಿನ ಪ್ರತಿಭಟನಾಕಾರರು ಅವರನ್ನು ದೇಶ ಬಿಟ್ಟು ಹೋಗುವಂತೆ ಎಚ್ಚರಿಸಿದ್ದಾರೆ. ಇನ್ನು ಬಾಂಗ್ಲಾದೇಶದಲ್ಲಿ ಕೂಡ ಭದ್ರತೆ ದೊಡ್ಡ ಸಮಸ್ಯೆಯಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಟ್ರೋಫಿ ಆಡಲು ಕೆಲವು ರಾಷ್ಟ್ರಗಳು ಹಿಂದೇಟಾಗುತ್ತಿತ್ತು. ಈಗ ಅದೇ ರೀತಿ ಬಾಂಗ್ಲಾದೇಶ ವಿರುದ್ಧ ಆಡುವ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಕೂಡ ಹಲವು ಮಂಡಳಿಗಳು ಈ ಸಮಸ್ಯೆಯನ್ನು ವ್ಯಕ್ತಪಡಿಸಬಹುದು. ಹೀಗಾಗಿ ಇದು ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿಬಿಟ್ಟಿದೆ. ಇನ್ನು ಐಸಿಸಿ ಹಾಗೂ ಇನ್ನು ಐಸಿಸಿ ಹಾಗೂ ಬಿಸಿಬಿ ಇಬ್ಬರು ಕೂಡ ನಿಕಟ ಸಂಪರ್ಕದಲ್ಲಿದ್ದಾರೆ. ಭದ್ರತೆ ಇದ್ದರಷ್ಟೇ ಮಾತ್ರ ಪಂದ್ಯಾಟ ನಡೆಯಲಿದೆ, ಇಲ್ಲಾದರೆ ಇಲ್ಲ. ಇದರಿಂದ ಬಾಂಗ್ಲಾಕ್ಕೆ ಮತ್ತಷ್ಟು ಆರ್ಥಿಕ ಹೊಡೆತ ಬೀಳಲಿದೆ. ಇನ್ನು ಬಾಂಗ್ಲಾದೇಶ ಬಿಟ್ಟು ಬೇರೆ ಯಾವ ರಾಷ್ಟ್ರದಲ್ಲಿ ಟಿ ಟ್ವೆಂಟಿ ಮಹಿಳಾ ವಿಶ್ವಕಪ್ ಅನ್ನು ನಡೆಸಲು ಸೂಕ್ತ ಅಂತ ನೋಡ್ಲಿಕ್ಕೋದ್ರೆ ಭಾರತ, ಶ್ರೀಲಂಕಾ ಹಾಗೂ ಯು ಎ ಇ. ಒಂದು ವೇಳೆ ಬಾಂಗ್ಲಾದೇಶದಲ್ಲಿ ಪಂದ್ಯಾಟ ನಡೆಯದಿದ್ದರೆ ಈ ಮೂರರಲ್ಲಿ ಒಂದು ಕಡೆ ಪಂದ್ಯ ನಡೆಯಬಹುದು. ಸದ್ಯಕ್ಕೆ ಈಗ ಬಾಂಗ್ಲಾದೇಶದಲ್ಲಿ ಯಾವುದೇ ಕ್ರಿಕೆಟ್ ಸೀರೀಸ್ಗಳು ನಡೆಯುತ್ತಿಲ್ಲ ಹಾಗೂ ಅಲ್ಲಿನ ಬಿಸಿಬಿಯ ಯಾವುದೇ ಅಧ್ಯಕ್ಷರು ಕೂಡ ನೇಮಕ ಆಗಿಲ್ಲ. ದಿನ ಕಳೆದಂತೆ ಈ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಹತ್ತಿರ ಬರುತ್ತಿದೆ. ಆದರೆ ಅಲ್ಲಿ ಆಯೋಜಿಸಲು, ಸಂಪರ್ಕ ಸಾಧಿಸಲು ಅಲ್ಲಿ ಮಂಡಳಿ ಅಧ್ಯಕ್ಷರುಗಳೇ ಇಲ್ಲ. ಹೀಗಾಗಿ ಮುಂಬರುವ ದಿನಗಳಲ್ಲಿ ಬಾಂಗ್ಲಾದೇಶ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತದೆ ಅಂತ ನೋಡಬೇಕಾಗ್ತದೆ. ಇನ್ನು ಅಲ್ಲಿ ಬಿಸಿಬಿಯ ಮುಂದಿನ ಅಧ್ಯಕ್ಷ ಯಾರು ಅಂತ ಇನ್ನೂ ಗೊತ್ತಾಗಬೇಕಾಗಿದೆ. ಈ ಪ್ರತಿಭಟನೆಯ ಇಂಪ್ಯಾಕ್ಟ್ ಪ್ರತಿ ವಲಯದಲ್ಲೂ ಕೂಡ ಆಗುತ್ತಿದೆ. ಈಗ ಕ್ರಿಕೆಟ್ನ ಸರದಿ.